ಹಾಯ್, ಹಲೋ, ನಮಸ್ತೆ. ನಮ್ಮ ಭಗವಂತನ ನಾಡು ಚಾನಲ್ಗೆ ಸುಸ್ವಾಗತ. ಈ ದಿನ ನಾವು ದೊಡ್ಡಶೆಟ್ಟಿಕೆರೆ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಈ ದಿನ ಶ್ರಾವಣ ಮಾಸದ ಪೂಜಾ ಕಾರ್ಯಕ್ರಮಗಳು ನೆರವೇರುತ್ತಿದೆ. ಹಾಗೂ ಇದು ಯಾರು ಸಹ ನೋಡಿರದ ಸ್ಥಳವಾಗಿದ್ದು, ಈ ದಿನ ನಮ್ಮ ಭಗವಂತನ ನಾಡು ಚಾನಲ್ ಕಡೆಯಿಂದ ನಿಮಗೆ ವೀಕ್ಷಣೆ ಮಾಡಲು ಈ ದಿನ ನಾವು ಹೋಗ್ತಿದ್ದೇವೆ. ವೀಕ್ಷಕರೇ, ಇದೇ ಶ್ರೀ ಬೆಟ್ಟದ ರಂಗನಾಥ ಸ್ವಾಮಿ ದೊಡ್ಡಶೆಟ್ಟಿಕೆರೆ. ಇಲ್ಲಿಂದ ಬೆಟ್ಟ ಹತ್ತುವುದು ಶ್ರೀ ರಂಗನಾಥ ಸ್ವಾಮಿ ಬೆಟ್ಟ. ನೋಡಿ ವೀಕ್ಷಕರೇ, ಈಗ ಇದು ಅರ್ಧ ಬೆಟ್ಟ ಬಂದಿದ್ದೀವಿ. ಇನ್ನ ಇಲ್ಲಿಂದ ಹೋಗ್ಬೇಕು. ನೋಡಿ, ಹೋಗೋಣ ಬನ್ನಿ. ಮೇಲೆ ಶ್ರೀ ರಂಗನಾಥ ಸ್ವಾಮಿ ವಿರಾಜಮಾನವಾಗಿ ಭೂ ಶ್ರೀದೇವಿ ಭೂದೇವಿ ಸಮೇತ ನಿಂತಿದ್ದಾನೆ. ಅವರ ದರ್ಶನ ಭಾಗ್ಯ ಪಡೆಯೋಣ ಬನ್ನಿ.
ವೀಕ್ಷಕರೇ, ಈಗ ಪ್ರಧಾನ ಅರ್ಚಕರು ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಈ ಬೆಟ್ಟದ ರಂಗನಾಥ ಸ್ವಾಮಿ ನಿಲಯದ ಪೂರ್ತಿ ಈ ರಂಗನಾಥ ಸ್ವಾಮಿಯ ಇಲ್ಲಿ ಹೇಗೆ ನೆಲೆಗೊಂಡನು, ಇಲ್ಲಿನ ವಿಶೇಷತೆ ಏನು ಎಂಬುದನ್ನು ನಮ್ಮ ಪ್ರಧಾನ ಅರ್ಚಕರು ತಿಳಿಸ್ಕೊಡ್ತಾರೆ.
ಹರಿ ಓಂ ಶ್ರೀ ಭಗವತೆ ರಾಮಾನುಜಾಯ ನಮಃ. ರಂಗನಾಥಾಯ ವಿದ್ಮಹೇ ಕಾವೇರಿ ಪ್ರಿಯಾಯ ಧೀಮಹಿ ತನ್ನೋ ಶ್ರೀ ರಂಗನಾಥ ಸ್ವಾಮಿ ಪ್ರಚೋದಯಾತ್. ಎಲ್ಲ ಸದ್ಭಕ್ತರಿಗೂ ನಮಸ್ಕಾರ. ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು, ದೊಡ್ಡಶೆಟ್ಟಿಕೆರೆ ಗ್ರಾಮ, ಬೆಟ್ಟದ ರಂಗನಾಥ ಸ್ವಾಮಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಇದು. ಇದು ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದ್ದು, ಪಾಂಡವರು ವನವಾಸಕ್ಕೆ ಬಂದಾಗ ಈ ಮೂರ್ತಿಯನ್ನ ಪೂಜೆ ಮಾಡ್ತಾ ಮಾಡ್ತಾ ಈ ಜಾಗ ಬಿಟ್ಟು ಮುಂದೆ ಅವರು ವನವಾಸಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಮೂರ್ತಿಯನ್ನೊಂದು ಬಾವಿಯಲ್ಲಿ ಬಿಟ್ಟೋಗಿರ್ತಾರೆ. ಆ ಮೂರ್ತಿಯನ್ನ ಇದೇ ಊರಿನ ಒಬ್ಬ ಗುಂಬಳಗೌಡ ಅಂತಕ್ಕಂಥ ವ್ಯಕ್ತಿ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಬೆಟ್ಟದ ಮೇಲೆ ಮಲಗಿದ್ದಂತ ಸಂದರ್ಭದಲ್ಲಿ ಅವನ ಕನಸಿನಲ್ಲಿ ಬಂದು ನಾನು ಇಂಥ ಬಾವಿಯಲ್ಲಿ ಇದ್ದೀನಿ, ತಂದು ಪ್ರತಿಷ್ಠಾಪನೆ ಮಾಡು ಅಂತ ಹೇಳಿದ್ದಕ್ಕೆ ಆ ಯಪ್ಪ ಅವತ್ತು ಹೋಗಿ ಆ ಬಾವಿಯನ್ನು ಅಗಸಿ ಬಾವಿಯಲ್ಲಿ ಸಿಕ್ಕಂತ ಮೂರ್ತಿಯನ್ನ, ಮುದ್ದಾದ ರಂಗನಾಥನ ಮೂರ್ತಿಯನ್ನು ತಂದು ಈ ಬಂಡೆಯ ಮೇಲೆ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದಾದ ಸ್ವಲ್ಪ ದಿನಗಳ ಮೇಲೆ ಆಲಯ ನಿರ್ಮಾಣ ಆಗಿರ್ತದೆ. ಶ್ರೀದೇವಿ ಭೂದೇವಿ ಸಮೇತ ಇರಬೇಕು ರಂಗನಾಥ ಸ್ವಾಮಿ ಅಂತಕ್ಕಂಥ ವಿಚಾರವನ್ನು ತಿಳಿದು ಪ್ರಜ್ಞಾವಂತರು ಮತ್ತು ಆಗಮಿಕರು, ಅದರ ಜೊತೆಯಲ್ಲಿ ಶ್ರೀಮತಿ ರಾಮಾನುಜಾಚಾರ್ಯರು ರಾಮಾನುಜಾಚಾರ್ಯರು ಮೇಲುಕೋಟೆಯಿಂದ ಈ ಮಾರ್ಗವಾಗಿ ಬರಬೇಕಾದ್ರೆ ಈ ದೇವಾಲಯಕ್ಕೂ ಭೇಟಿ ಕೊಟ್ಟು ಸ್ವಾಮಿಯ ಜೊತೆಯಲ್ಲಿ ಶ್ರೀದೇವಿ ಭೂದೇವಿ ಇರಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಅವರನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನಮ್ಮಾಳ್ವಾರ್ ಮತ್ತೆ ಶ್ರೀ ರಾಮಾನುಜಾಚಾರ್ಯರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಹೋಗಿರ್ತಾರೆ. ಅವರ ಪಾದಧೂಳಿನ ಪ್ರಭಾವದಿಂದ ಗುಂಬಳಗೌಡರ ವಂಶಸ್ಥರು ಅನೇಕ ಸಾವಿರಾರು ರೀತಿಯಲ್ಲಿ ಭಕ್ತಾದಿಗಳಾಗಿ ಇವತ್ತು ಸುಮಾರು ನಮ್ಮ ರಾಜ್ಯವಲ್ಲದೆ ಹೊರ ರಾಜ್ಯದಿಂದಲೂ ಕೂಡ ಈ ದೇವಾಲಯಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಮೊದಲನೆಯದಾಗಿ ರಥಸಪ್ತಮಿಯ ದಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಐದು ದಿನಗಳ ಪಾಂಚರಾತ್ರಾಗಮದ ಪ್ರಕಾರ ಪರಮಾತ್ಮನಿಗೆ ಒಂದು ರಥೋತ್ಸವ ಕಾರ್ಯಕ್ರಮ, ಕಲ್ಯಾಣೋತ್ಸವ, ಉಯ್ಯಾಲೋತ್ಸವ ಪ್ರತಿಯೊಂದು ಕೂಡ ಇಲ್ಲಿ ಜರುಗುತ್ತೆ. ಅದಾದ ಮೇಲೆ ಯುಗಾದಿಯಲ್ಲಿ ಉತ್ಸವ ಪೂಜೆ, ಮತ್ತೆ ಶ್ರಾವಣ ಮಾಸದಲ್ಲಿ ನಾಲ್ಕು ವಾರದಲ್ಲಿ ಶನಿವಾರ ದಿವಸ ವಿಶೇಷವಾದಂತ ಅಲಂಕಾರ, ಅನ್ನಪ್ರಸಾದ ಮತ್ತೆ ಮಹಾ ಅಭಿಷೇಕ ಪೂಜೆಗಳು ನಡೆಯುತ್ತೆ.
ಪ್ರತಿ ಹಬ್ಬಗಳಲ್ಲೂ ಹಿಂದೂ ಧರ್ಮದ ಸನಾತನ ಧರ್ಮದ ಪ್ರತಿಯೊಂದು ಹಬ್ಬಗಳಲ್ಲೂ ಕೂಡ ಶ್ರೀ ರಂಗನಾಥ ಸ್ವಾಮಿಯವರ ದೇವಾಲಯದಲ್ಲಿ ವಿಶೇಷವಾಗಿ ಅಲಂಕಾರ, ವಿಶೇಷವಾದಂಥ ಪ್ರಸಾದ ವ್ಯವಸ್ಥೆ, ಭಕ್ತಾದಿಗಳಿಗೆ ದರ್ಶನದ ವ್ಯವಸ್ಥೆ ಇರ್ತದೆ. ವೈಕುಂಠ ಏಕಾದಶಿಯಲ್ಲೂ ಕೂಡ ಅತ್ಯುನ್ನತವಾಗಿರ್ತಕ್ಕಂಥ ಉತ್ಸವ, ಅಭಿಷೇಕಾದಿಗಳು ನಡೆಯುತ್ತೆ. ಪರಮಾತ್ಮನಿಗೆ ಬಂಗಾರದ ಮತ್ತು ಬೆಳ್ಳಿಯ ವಜ್ರ ಖಚಿತವಾದಂತಹ ಒಡವೆಗಳಿರ್ತದೆ. ಅದನ್ನೆಲ್ಲವೂ ಕೂಡ ಮಹಾರಾಜರ ಕಾಲದಿಂದಲೂ ಬಂದಿರತಕ್ಕಂಥ ಒಡವೆಗಳು. ಅದನ್ನೆಲ್ಲ ಧರಿಸಿ ಪರಮಾತ್ಮನಿಗೆ ಒಂದು ಆ ಸುಂದರವಾದಂತಹ ಅಲಂಕಾರವನ್ನು ಮಾಡಿ ಮಹಾಮಂಗಳಾರತಿಯನ್ನ ಪ್ರತಿ ಹಬ್ಬದ ದಿನದಂದು ಮಾಡ್ತೀವಿ. ಮಹಾನವಮಿಯಲ್ಲಿ ದಸರಾ ಉತ್ಸವ ಒಂಬತ್ತು ದಿನಗಳ ಕಾಲ ದೇವರು ಪಟ್ಟಕ್ಕೆ ಕೂರಿಸಿ ಆ ಅಂಬನ್ನ ಆಯ್ತಕ್ಕಂಥ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲೂ ಕೂಡ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ಸ್ವಾಮಿ ಪಟ್ಟಕ್ಕೆ ಕೂತಿತ್ತು. ಹತ್ತನೇ ದಿನ ಇಲ್ಲಿ ಉತ್ಸವ ನಡೆದು ಬನ್ನಿ ಮಂಟಪದ ಹತ್ರ ಅಂಬಾಯ್ತಕ್ಕಂಥ ಕಾರ್ಯಕ್ರಮ. ಸಂಕ್ರಾಂತಿಯಲ್ಲಿ ವಿಶೇಷವಾಗಿ ಉತ್ಸವಾದಿಗಳು. ಮತ್ತೆ ಬರ್ತಕ್ಕಂಥ ಭಕ್ತಾದಿಗಳು ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಆ ಪ್ರಸಾದವನ್ನು ಕೇಳ್ತಕ್ಕಂಥ ರೂಢಿ ಇದೆ. ಪ್ರಸಾದ ಅಂತಂದ್ರೆ ಆ ಸ್ವಾಮಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿ ಹೂವನ್ನು ಮುಡಿಸಿದ್ರೆ ನಮ್ಮ ಕಾರ್ಯಕ್ರಮ ಆಗುತ್ತಾ ಆಗೋದಿಲ್ವಾ, ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಅಭಿಷ್ಟೆ ನಡೆಯುತ್ತಾ ಇಲ್ವಾ ಅಂತ ಹೇಳಿ ಪ್ರಸಾದವನ್ನು ಕೇಳಿದಾಗ ಸ್ವಾಮಿ ಎಡ ಬಲ ಅವ್ರು ಯಾವ್ದು ಕೇಳಿರ್ತಾರೆ ಆ ರೀತಿಯಲ್ಲಿ ಪ್ರಸಾದ ಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ಬೋರನ್ನು ಹಾಕ್ಸೋರು, ಮಕ್ಕಳಿಲ್ದಂಥವ್ರು, ಎಷ್ಟೋ ಜನ ಆ ಲಕ್ಷ್ಮೀ ಕಟಾಕ್ಷ ಇಲ್ದಂಥವ್ರು ಬಂದು ಸ್ವಾಮಿಯ ಪ್ರಸಾದ ಕೇಳಿ ಸಂತಾನ ಭಾಗ್ಯವನ್ನು ಪಡೆದಿರ್ತಾರೆ. ಮತ್ತೆ ಬೋರ್ಗಳಲ್ಲಿ ಕೊಳವೆ ಬಾವಿ ಹಾಕ್ಸಿ ನೀರನ್ನು ಪಡೆದಿರ್ತಾರೆ. ಮನೆ ಕಟ್ಟುವಂತ ವಿಚಾರ ಇರ್ಬೋದು, ಮಕ್ಕಳು ಮದುವೆ ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಮಕ್ಕಳಾಗ್ತಕ್ಕಂಥ ವಿಚಾರ ಇರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಪರಮಾತ್ಮ ಪ್ರಸಾದವನ್ನು ಕೊಟ್ಟಿರ್ತಾನೆ, ಅದರಂತೆ ನಡ್ಕೊಂಡಿರ್ತಾನೆ. ಅವರು ಕೂಡ ಹರಕೆಗಳನ್ನು ಮಾಡಿಕೊಂಡು ಕೆಳಗಡೆ ಭೂತಪ್ಪ ಅಂತಕ್ಕಂಥ ಒಂದು ಭಗವಂತನ ದೂತನಿದ್ದಾನೆ, ಅವನಿಗೆ ಆ ಏನೋ ಒಂದು ಎಲ್ಲ ಬಲಿಯನ್ನು ಕೊಟ್ಟು ಪರಮಾತ್ಮನಿಗೆ ಎಡೆ ನೀಡುತ್ತಾರೆ. ಇಲ್ಲಿ ಮೇಲ್ಗಡೆ ಆ ಬೆಲ್ಲದನ್ನ, ಮೊಸರನ್ನ, ರಸಾಯನ, ಪುಳಿಯೋಗರೆ ಇಂತಕ್ಕಂಥ ಪ್ರಸಾದಗಳನ್ನು ಮಾಡಿ ಪರಮಾತ್ಮನಿಗೆ ನೈವೇದ್ಯ ಮಾಡ್ತೇವೆ. ಇಲ್ಲಿ ಹೊಲಸು ಇನ್ನೊಂದು ಮೇಲ್ಗಡೆ ಮಾಡೋದಂಥದ್ದಿಲ್ಲ. ಕೆಳಗಡೆ ಭೂತಪ್ಪನಿಗೆ ಆ ಒಂದು ನಾನ್ ವೆಜ್ ಅನ್ನ ಮಾಡಿ ಎಡೆ ಮಾಡಿ ಬಂದಂತ ಭಕ್ತಾದಿಗಳಿಗೆ ಭಕ್ತಾದಿಗಳೇ ಅಡುಗೆ ಮಾಡಿ ಊಟ ಬಡಿಸ್ಕೊಂತಾರೆ. ಸಾವಿರಾರು ಜನ ಪ್ರತಿನಿತ್ಯದಲ್ಲಿ ಮಾಡ್ತಾರೆ. ಸೋಮವಾರ ಬಿಟ್ಟು ಪ್ರತಿ ದಿನ ಊಟದ ವ್ಯವಸ್ಥೆ ಭಕ್ತಾದಿಗಳಿಂದ ನಡೀತಾ ಇರುತ್ತೆ. ಲಕ್ಷಾಂತರ ಜನ ಭಕ್ತಾದಿಗಳಿದ್ದಾರೆ. ಈ ಬರ್ತಕ್ಕಂತ ಇನ್ನೂ ಅನೇಕ ಭಕ್ತಾದಿಗಳಲ್ಲಿ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಬೆಟ್ಟದ ಮೇಲ್ಗಡೆಗೆ ಒಂದು ರಸ್ತೆಯನ್ನು ಮಾಡ್ತಕ್ಕಂಥ ವಿಚಾರ ನಡೀತಾ ಇದೆ. ಇದು ದೇವಾಲಯ ಸುಮಾರು ಸಾವಿರ ವರ್ಷದ ದೇವಾಲಯವಾಗಿದ್ರಿಂದ ಶಿಥಿಲವಾಗಿದೆ, ಸ್ವಲ್ಪ ನೀರು ಸೋರ್ತಾ ಇದೆ. ಇದನ್ನ ಮುಂದಿನ ದಿನಗಳಲ್ಲಿ ಹೊಸದಾಗಿ ನಿರ್ಮಾಣ ಮಾಡ್ಬೇಕು ಅಂತಕ್ಕಂಥ ಅಭಿಲಾಷೆ ಇದೆ ಸರ್ಕಾರದಿಂದ ಮತ್ತು ಇದನ್ನ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಭಕ್ತಾದಿಗಳಿಂದ. ಭಗವಂತನಿಗೆ ಒಂದು ನೂತನವಾದ ದೇವಾಲಯವನ್ನ ಮಾಡಲಿಕ್ಕಾಗಿ ನಿಮ್ಮ ಸಹಾಯ ಹಸ್ತವನ್ನ ನಾನು ಬೇಡ್ತೇನೆ. ಇಷ್ಟು ಮಾತ್ರ ಹೇಳಿ, ನನ್ನ ಹೆಸರು ಮುರಳೀದಾಸ್ ಅಂತ ಹೇಳಿ, ಈ ರಂಗನಾಥ ಸ್ವಾಮಿ ಅರ್ಚಕರು. ನಿಮ್ಗೆಲ್ಲರಿಗೂ ಶುಭವಾಗಲಿ.
ನೋಡಿ, ಇಲ್ಲಿಂದ ಆದಿಚುಂಚನಗಿರಿ ಕ್ಷೇತ್ರ ಕಾಣ್ತದೆ. ಇಲ್ಲಿಂದ ಒಂದು ಏಳು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಸಹ ಈ ಬೆಟ್ಟದಿಂದ ಕಾಣ್ತದೆ. ಅಂತಂದರೆ ಚುಂಚನಗಿರಿಗೂ ಹತ್ರ ವಾದ ಶ್ರೀ ರಂಗನಾಥ ಸ್ವಾಮಿಯ ಬೆಟ್ಟ, ಬೆಟ್ಟದ ರಂಗನಾಥ ಸ್ವಾಮಿ ಎಂದೇ ಹೆಸರು. ವಿಶಾಲವಾದ ಜಾಗದಲ್ಲಿ ಶ್ರೀ ರಂಗನಾಥ ಸ್ವಾಮಿಯು ವಿರಾಜಮಾನವಾಗಿ ಶ್ರೀದೇವಿ ಭೂದೇವಿ ಸಮೇತ ನೆಲೆಗೊಂಡಿರುವ ಜಾಗ ದೊಡ್ಡ ಶೆಟ್ಟಿಕೆರೆ. ಒಮ್ಮೆ ಬಂದು ವೀಕ್ಷಿಸಿ. ನೋಡಿ ವೀಕ್ಷಕರೇ, ಇದೇ ಅರ್ಚಕರು ಹೇಳಿದಂತೆ ಭೂತಪ್ಪರಾಯ ಸ್ವಾಮಿ. ಈ ದಿ ದೇವ್ರಿಗೇನೆ ಎಲ್ಲ ಭಕ್ತಾದಿಗಳು ಅವರವರ ಇಷ್ಟಾರ್ಥ ಈಡೇರಿದ ಮೇಲೆ ನಾನ್ ವೆಜ್ಜನ್ನು ಅಂದರೆ ಮಾಂಸಾಹಾರವನ್ನು ಮಾಡುತ್ತಾರೆ. ಇದೇ ದೇವರಿಗೆ, ರಂಗನಾಥ ಸ್ವಾಮಿಗಳ ಭೂತಪ್ಪರಾಯನಿಗೆ ಮಾಂಸಾಹಾರ ಮಾಡುವುದು ಇದೇ ನಮ್ಮ ಭೂತಪ್ಪರಾಯ ಸ್ವಾಮಿ. ನೋಡಿ ವೀಕ್ಷಕರೇ, ಇದೇ ದೊಡ್ಡ ಶೆಟ್ಟಿಕೆರೆಯ ವಿಶೇಷತೆ. ಹಾಗೂ ಇಲ್ಲಿ ಬಂದು ನೀವು ಒಂದು ಸತಿ ವೀಕ್ಷಣೆ ಮಾಡಿ. ಹಾಗೂ ಭಗವಂತನ ನಾಡು ಚಾನಲನ್ನು ಎಲ್ಲರೂ ವೀಕ್ಷಿಸಿ, ಪರರಿಗೂ ವೀಕ್ಷಿಸಲು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹಾಗೆ ಎಲ್ಲರೂ ಭಗವಂತನ ಚಾನಲನ್ನು, ಭಗವಂತನ ನಾಡು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದೆ ಬೇರೆ ಬೇರೆ ದೇವಾಲಯಗಳು, ಅಲ್ಲಿನ ಸ್ಥಳ ಪರಿಚಯ, ಇನ್ನೂ ಹೆಚ್ಚಿನ ಮಾಹಿತಿ ಕೊಡುತ್ತಿರ್ತೀವಿ ನಮ್ಮ ಭಗವಂತನ ನಾಡು ಚಾನಲ್ ಕಡೆಯಿಂದ. ಈ ದಿನ ಶ್ರೀ ದೊಡ್ಡಶೆಟ್ಟಿಕೆರೆ ರಂಗನಾಥ ಸ್ವಾಮಿಯ ವಿಶೇಷತೆ ಹಾಗೂ ಇಲ್ಲಿನ ಕಾರ್ಯಕ್ರಮಗಳ ವಿವರಣೆ ಬಗ್ಗೆ ತಿಳಿಸಿದ್ದೇವೆ. ಜೈ ಶ್ರೀರಾಮ್.